ಸೊ ಎಲ್ಲಿಗೂ ಗುಡ್ ಮಾರ್ನಿಂಗ್. ನಾನು ಬೆಳಿಗ್ಗೆ 7, 7:30 ಆಗಿರುತ್ತೆ. ಸೊ ಒಂದು ಫೋನ್ ಬರುತ್ತೆ. ಯೂಶ್ವಲಿ 8 ಗಂಟೆಗೆ ಎದ್ದೇಳೋದು. ಒಂದು ಫೋನ್ ಬರುತ್ತೆ. ಫೋನ್ ಬಂದಾಗ ಪಲ್ವಿನ್ ಕಾಲ್ ಮಾಡಿ ಹೇಳ್ತಾನೆ, ಗೆರಿಲ್ಲಾ 450 ಲಾಂಚ್ ಆಯಿತು ಅಂತ. ಸೊ what, guerrilla launch ಆಯಿತಾ? ಅಂದರೆ ಯೂಶ್ವಲಿ ರಾಯಲ್ ಎನ್ಫೀಲ್ಡ್ ಎಲ್ಲ ಹೇಗೆ ಅಂದರೆ, ಒಂದು ಬೈಕ್ನ ಲಾಂಚ್ ಮಾಡುವಾಗ ತುಂಬ ಜನರ ಕರೆಸಿ ತುಂಬ ಅದ್ದೂರಿಯಾಗಿ ಲಾಂಚ್ ಮಾಡ್ತಾ ಇತ್ತು ಒಂದು ಬೈಕ್ನ. ಆ್ಯಂಡ್ ತುಂಬ ದಿನದಿಂದ ರಾಯಲ್ ಎನ್ಫೀಲ್ಡ್ನ ಒಂದು ಅಖಾಡದಲ್ಲಿ ಒಂದು ಹೊಸ ಒಂದು ಬೈಕ್ ಬರುತ್ತೆ ಅಂತ ಒಂದು ಮಾತುಗಳೆಲ್ಲ ಕೇಳಿ ಬರ್ತಾ ಇತ್ತು. ಆ್ಯಂಡ್ ಅದ್ರ ಬಗ್ಗೆ ತುಂಬ ಸುದ್ದಿಗಳು ಕೂಡ ಬರ್ತಾ ಇದ್ವು. ಬಟ್ ಇಷ್ಟು ಬೇಗ ಈ ಒಂದು ಬೈಕ್ ಬರುತ್ತೆ ಅಂತ ಯಾರು ಕೂಡ ಯೋಚನೆ ಮಾಡಿರಲಿಲ್ಲ. ಆ್ಯಂಡ್ ಅದು ಕೂಡ ಸಡನ್ ಆಗಿ ಸದ್ದಿಲ್ಲದೆ ರಾಯಲ್ ಎನ್ಫೀಲ್ಡ್ ಅವರು ತನ್ನ ಹೊಸ ಬೈಕ್ ಆದಂತಹ Royal Enfield Guerrilla 450 ಬೈಕನ್ನು ಲಾಂಚ್ ಮಾಡಿದೆ. ಸೊ ಈ ಬೈಕ್ ಬಗ್ಗೆ ಮಾತಾಡಬೇಕಾದ್ರೆ ಈ ಒಂದು ಬೈಕ್ ನಿಮಗೆ 2.39 ಲ್ಯಾಕ್ಸಿಂದ 2.54 ಲ್ಯಾಕ್ಸ್ ತನಕ ಇದರ ಒಂದು ಎಕ್ಸ್ ಶೋರೂಮ್ ಪ್ರೈಸ್ ಬರುತ್ತೆ. ಸೊ ನಾವು ಹಿಮಾಲಯನಿಗೆ ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಆ್ಯಂಡ್ ನಂಗೆ ಅನ್ಸೋ ಪ್ರಕಾರ ಇಂಡಿಯಾದಲ್ಲಿ ಸದ್ಯಕ್ಕಿರುವಂಥ 450 cc ಬೈಕ್ಗಳಲ್ಲಿ ಚೀಪೆಸ್ಟ್ ಬೈಕ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರ ಪರ್ಫಾರ್ಮೆನ್ಸ್ ಮಾತ್ರ ಸಖತ್ತಾಗಿರುತ್ತೆ. ಅದು ಯಾಕೆ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ಬೈಕ್ನ ರಾಯಲ್ ಎನ್ಫೀಲ್ಡ್ ಅವರು ಮೂರು ವೇರಿಯಂಟಲ್ಲಿ ಲಾಂಚ್ ಮಾಡಿದ್ದಾರೆ, ಅನಲಾಗ್, ಫ್ಲ್ಯಾಶ್ ಆ್ಯಂಡ್ ಡ್ಯಾಶ್ ಅಂತ. ಸೊ ಈ ಒಂದು ಮೂರು ವೇರಿಯಂಟಿಗೆ ಅನುಗುಣವಾಗಿ ಅದರ ಒಂದು ಪ್ರೈಸ್ ಕೂಡ ಇರುತ್ತೆ. ನಾನು ಆವಾಗಲೇ ಹೇಳ್ದಂಗೆ 2.39 lakhs to 2.54 lakhs ಏನಿದೆ ಅದು ಇದಕ್ಕೆ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ಕಲರ್ ಕೂಡ ಅಷ್ಟೇ, ನೀವು ಯಾವ ವೇರಿಯಂಟ್ನ ಚೂಸ್ ಮಾಡ್ತೀರೋ ಅದಕ್ಕೆ ಅನುಗುಣವಾಗಿ ಕೂಡ ಕಲರ್ ಕೂಡ ಸಿಗುತ್ತೆ. ಸೊ ಇದರ ಡಿಸೈನ್ ಎಲಿಮೆಂಟ್ ನೋಡ್ಬೇಕಾದ್ರೆ ನಾವು ಆ ಒಂದು ರಾಯಲ್ ಎನ್ಫೀಲ್ಡ್ ಹಿಮಾಲಯನಲ್ಲಿ ಏನು ನೋಡಿದ್ವು ಸ್ವಲ್ಪ ಅದನ್ನೇ ಹೋಲುತ್ತೆ. ಅದರ ಟಿಯರ್ ಡ್ರಾಪ್ ಶೇಪಲ್ಲಿರುವಂಥ ಟ್ಯಾಂಕ್ ಆಗಿರ್ಬೋದು, ಆ್ಯಂಡ್ ಆ ಒಂದು ರೌಂಡ್ ಶೇಪ್ ಆಗಿರುವಂಥ ರೆಟ್ರೋ ಲುಕ್ ಇರುವಂಥ ಒಂದು ಹೆಡ್ಲೈಟ್ ಆಗಿರ್ಬೋದು. ಸೊ ಆ ಒಂದು ಡಿಸೈನ್ ಎಲಿಮೆಂಟ್ನ ಕ್ಯಾರಿ ಮಾಡ್ಕೊಂಡು ಇದಕ್ಕೆ ಬಂದಿದ್ದಾರೆ. ಬಟ್ ಏನು ಅಂದರೆ ಆ ಒಂದು ಹಿಮಾಲಯನಲ್ಲಿ ಇದ್ದಂಥ ಗ್ರಿಲ್ ಆಗಿರ್ಬೋದು ಆ್ಯಂಡ್ ಆ ವಿಂಡ್ಶೀಲ್ಡ್ ಆಗಿರ್ಬೋದು ಅದನ್ನೆಲ್ಲ ನೋಡೋಕೆ ಸಿಗಲ್ಲ. ಆ್ಯಂಡ್ ಆ ಟ್ಯಾಂಕ್ ಕೂಡ ಸ್ವಲ್ಪ ಸಣ್ಣಕ್ಕೆ ಮಾಡಿದ್ದಾರೆ. ಅಂದರೆ 11 ಲೀಟರ್ನ ಟ್ಯಾಂಕ್ ನಮಗೆ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಏನು ಹೇಳಿ, ಆ ಒಂದು ಬೈಕ್ನ ಮತ್ತಷ್ಟು ಲೈಟ್ ಮಾಡೋದಕ್ಕೋಸ್ಕರ ಈ ರೀತಿಯಾದಂತಹ ಡಿಸೈನ್ ಎಲಿಮೆಂಟ್ನ ಅವರು ಇದರಲ್ಲಿ ತಂದಿದ್ದಾರೆ. ಸೊ ಇನ್ನು ಈ ಒಂದು ಬೈಕ್ನ ಎಂಜಿನ್ ಬಗ್ಗೆ ಮಾತಾಡಲೇಬೇಕು. ಸೊ ಎಂಜಿನ್ ಬಗ್ಗೆ ಹೇಳಬೇಕಾದ್ರೆ 39.5 BHP power ನಿಮಗೆ ಇದು ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ 40 NM ಟಾರ್ಕ್ನ ಕೂಡ ಇದು ನಿಮಗೆ ಪ್ರೊಡ್ಯೂಸ್ ಮಾಡುತ್ತೆ. ಸೊ ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ಬೈಕ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಬೈಕ್ ಹಿಮಾಲಯನಿಗೆ ಕಂಪೇರ್ ಮಾಡಿದ್ರೆ 11 kg light ಆಗಿದೆ. ಸೊ 185 ಇದರ ಒಂದು ವೆಯ್ಟ್ ಅಂತ ಹೇಳ್ಬೋದು, 185 ಕಿಲೋಗ್ರಾಮ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದೇ ಇಂಜಿನ್ನ ಅದಕ್ಕಿಂತ ಅಂದರೆ ಹಿಮಾಲಯನಲ್ಲಿದ್ದಂಥ ಅದೇ ಇಂಜಿನ್ನ ಅದಕ್ಕಿಂತ ಕಮ್ಮಿ ವೆಯ್ಟಲ್ಲಿರುವಂಥ ಒಂದು ಬೈಕಿಗೆ ಫಿಟ್ ಮಾಡಿದ್ರೆ ಅದರ ಒಂದು ಪವರ್ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ನಿಮ್ಗೆ ಗೊತ್ತು, ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ನ ರೈಡ್ ಮಾಡಿದ್ರೆ ಗೊತ್ತು ಆ ಒಂದು ಬೈಕ್ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ ಅಂತ. ಸೊ ಅದಕ್ಕಿಂತಲೂ ಜಾಸ್ತಿ ಇರುವಂಥ ಒಂದು ಪರ್ಫಾರ್ಮೆನ್ಸನ್ನು, ಒಂದು ಪವರ್ನ, ಒಂದು ಟಾರ್ಕನ್ನು ನಾವು ಈ ಒಂದು ಬೈಕಲ್ಲಿ ಫೀಲ್ ಮಾಡ್ಬೋದು. ಸೊ ಇನ್ನು ಸಸ್ಪೆನ್ಷನ್ ಆ್ಯಂಡ್ ಬ್ರೇಕಿಂಗ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಫ್ರಂಟಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ, 43 mmನ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ನ ಕೊಟ್ಟಿದ್ದಾರೆ. ಆ್ಯಂಡ್ ನಮಗೆ ಮೋನೋಶಾಕನ್ನು ಹಿಂದ್ಗಡೆ ಕೊಟ್ಟಿದ್ದಾರೆ, ಅಂದರೆ ಪ್ರೀಲೋಡ್ ಅಡ್ಜಸ್ಟಬಲ್ ಮೋನೋಶಾಕ್ ಸಸ್ಪೆನ್ಷನ್ನ ಹಿಂದ್ಗಡೆ ಕೊಟ್ಟಿದ್ದಾರೆ. ಆ್ಯಂಡ್ 310 mmನ ಡಿಸ್ಕ್ ಬ್ರೇಕ್ ಆಗಿರ್ಬೋದು ಫ್ರಂಟಲ್ಲಿ, ಆ್ಯಂಡ್ ರಿಯರಲ್ಲಿ 270 mmನ ಡಿಸ್ಕ್ ಬ್ರೇಕ್. ಸೊ ಈ ರೀತಿಯಾದಂತಹ ಒಂದು ಏನು ಹೇಳಿ ಬ್ರೇಕ್ ಆ್ಯಂಡ್ ಸಸ್ಪೆನ್ಷನ್ನ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿರುವಂಥ ಒಂದು ರೈಡ್ ಮಾಡುವಾಗ ಫೀಲ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಇನ್ನು ಈ ಟೈರ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಬೈಕಲ್ಲಿ ನಿಮಗೆ 17 ಇಂಚಿನ ಟೈರ್ನ ಎರಡು ಕಡೆ ನೋಡ್ಬೋದು. ಫ್ರಂಟ್ ಆ್ಯಂಡ್ ರಿಯರಲ್ಲಿ 17 ಇಂಚಿನ ಟೈರ್ನ ಕೊಟ್ಟಿದ್ದಾರೆ. ಸೊ 120/70 ನಿಮಗೆ ಫ್ರಂಟಲ್ಲಿ ಕೊಟ್ಟರೆ 160/60 ಟೈರ್ನ ನಿಮಗೆ ರಿಯರಲ್ಲಿ ಕೊಟ್ಟಿದ್ದಾರೆ. ಸ್ವಲ್ಪ ಪರ್ಫಾರ್ಮೆನ್ಸಿಗೆಲ್ಲ ನಿಮಗೆ ತುಂಬಾ ಚೆನ್ನಾಗಿರ್ಬೋದು ಅಂತ ಹೇಳ್ಬೋದು. ಅಂದರೆ ನಿಮಗೆ on road and off road, so ಎರಡು ಕಡೆ ಸ್ವಲ್ಪ ಬ್ಯಾಲೆನ್ಸ್ ಆಗಿ ಪರ್ಫಾರ್ಮೆನ್ಸ್ ಮಾಡುವಂಥ ಒಂದು ಏನು ಹೇಳಿ ಟೈರ್ನ ಇದರಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಸೊ ಇನ್ನು ಇದರ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಮಾತಾಡಬೇಕಾದ್ರೆ 169 mmನ ಗ್ರೌಂಡ್ ಕ್ಲಿಯರೆನ್ಸ್ನ ನಿಮಗೆ ಈ ಒಂದು ಬೈಕಲ್ಲಿ ಕಂಪ್ನಿ ಕೊಟ್ಟಿದ್ದಾರೆ. ಸೊ ನಾನು ಹೇಳೋದೇನೆಂದರೆ ಸೊ ತುಂಬಾ ಚೆನ್ನಾಗಿರುವಂತಹ ಒಂದು ಬೈಕ್ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ರಾಯಲ್ ಎನ್ಫೀಲ್ಡ್ನ ಹಿಮಾಲಯನ್ನ ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಬಟ್ ಅದರ ಒಂದು ಸೈಜ್ ಆಗಿರ್ಬೋದು ಆ್ಯಂಡ್ ಆ ಒಂದು ವೆಯ್ಟನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಯಾರೆಲ್ಲ ಅಂದ್ಕೊಂಡಿದ್ರು, ಸೊ ಅದೇ ಇಂಜಿನ ಯೂಸ್ ಮಾಡಿಕೊಂಡು ಅದಕ್ಕಿಂತಲೂ ಲೈಟ್ ಆಗಿರುವಂಥ ಒಂದು ಬೈಕ್ನ ರಾಯಲ್ ಎನ್ಫೀಲ್ಡ್ ಅವರು ನಮಗೆ ಗೆರಿಲ್ಲಾ 450 ರೂಪದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಸೊ ನಿಮಗೆ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. I am sure ಆ ಒಂದು ಅಡ್ವೆಂಚರ್ನೆಲ್ಲ ಇಷ್ಟಪಡೋರು, ಟೂರೆಲ್ಲ ತುಂಬ ಚೆನ್ನಾಗಿ ಮಾಡೋರಿಗೆ ಈ ಒಂದು ಬೈಕ್ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇದು ಪ್ರೈಸ್ ಕೂಡ ನಾನು ಆವಾಗಲೇ ಹೇಳಿದ್ದೀನಿ, ಅಗೈನ್ ಹೇಳ್ತಾ ಇದ್ದೀನಿ, 2.39 ಲ್ಯಾಕ್ಸಿಂದ 2.54 ಲ್ಯಾಕ್ಸ್ ತನಕ ಇದೊಂದು ಪ್ರೈಸ್ ಬರುತ್ತೆ. ಸೊ ಎಕ್ಸ್ ಶೋರೂಮ್ ಇದೊಂದು ಪ್ರೈಸ್ ಇದು. ಸೊ ಆನ್ ರೋಡ್ ನಮಗೆ 3.3ನೋ ಆ ಒಂದು ರೇಂಜಲ್ಲಿ ಆಗ್ಬೋದು. ಆ್ಯಂಡ್ ಅಗೈನ್ ಅದು ನೀವು ಯಾವ ಸ್ಟೇಟಲ್ಲಿ ಖರೀದಿ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಾನು ಹೇಳೋದೇನೆಂದರೆ ಈ ಒಂದು ಪ್ರೈಸ್ ರೇಂಜಲ್ಲಿ ಇದೊಂದು ತುಂಬಾ ಒಳ್ಳೆ ಬೈಕ್ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಹೊಸ ಬೈಕ್ನ ಬೈ ಮಾಡೋರಾಗಿದ್ದರೆ 3 ಲ್ಯಾಕ್ಸ್, ಅಂಡರ್ 3 ಲ್ಯಾಕ್ಸಲ್ಲಿ ನಿಮಗೆ ಒಳ್ಳೆ ಒಂದು ಬೈಕ್ ಬೇಕು ಅಂತಿದ್ದರೆ ಪಕ್ಕ ನೀವು ಇದನ್ನು ಟ್ರೈ ಮಾಡ್ಬೋದು ಅಂತಲೇ ಹೇಳ್ಬೋದು. ಆ್ಯಂಡ್ ಅಗೈನ್ ನಮಗೆ ಈ ಬೈಕ್ ಕೈಗೆ ಸಿಕ್ಕಿದಾಗಿದ್ದು ರೈಡೆಲ್ಲ ಮಾಡೋದಕ್ಕೆ ಹೆಂಗಿರುತ್ತೆ ಅಂತ ನಾನು ಪಕ್ಕ ಹೇಳ್ತೀನಿ. ಸೊ ಹೇಗೆಲ್ಲ ಇರುತ್ತೆ ಅಂತ. ಬಟ್ ಇವಾಗಲೂ ಇದನ್ನು ಯಾಕೆ ಈ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಹಿಂಗಿರುತ್ತೆ ಅಂತ ನಾನು ಅಸ್ಯೂಮ್ ಮಾಡ್ಕೊಂಡು ಹೇಳ್ತಿದ್ದೀನಿ ಅಂದರೆ, ಈ ಒಂದು 450 cc ಹಿಮಾಲಯನ ನಾವು ರೈಡ್ ಮಾಡಿದ್ದೀವಿ, ಅದರ ಪವರ್ ಫೀಲ್ ಹೇಗಿದೆ ಅಂತ ನಮಗೆ ಗೊತ್ತು. ಸೊ ಹಾಗಾಗಿ ಅದನ್ನು ಆ ಒಂದು ಪರ್ಫಾರ್ಮೆನ್ಸ್ನ ಬೇಸ್ ಮಾಡ್ಕೊಂಡು ನಾವು ಹೇಳ್ತಾ ಇದ್ದೀವಿ. ಸೊ ಇದು ರಾಯಲ್ ಎನ್ಫೀಲ್ಡ್ನ ಗೆರಿಲ್ಲಾ 450 ಬಗ್ಗೆ. ಆ್ಯಂಡ್ ನಿಮಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೊಮ್ಮೆ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me Abhishek Mohandas signing off.